ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು, ಜೀವನದ ಸುಭಾಷಿತಗಳು. ಪ್ರತಿಯೊಬ್ಬರ ಜೀವನದಲ್ಲಿ ಅಹಂಕಾರ, ಹಠ, ದ್ವೇಷಗಳಿಂದ ಪ್ರೀತಿ ಸಿಗುವುದಿಲ್ಲ. ಛಲ ಮತ್ತು ಪ್ರಯತ್ನಗಳು ಎಂದೂ ಸೋಲಲ್ಲ. ಮೋಸ ಮತ್ತು ಸುಳ್ಳು ಎಂದೂ ಗೆಲ್ಲಲ್ಲ. ವಂಚನೆ ಮತ್ತು ಸ್ವಾರ್ಥಗಳಿಗೆ ಎಂದೂ ನೆಲೆಯಿಲ್ಲ. ಇವೆಲ್ಲವನ್ನು ಮೀರಿ ನಿಂತವರಿಗೆ ಜೀವನದಲ್ಲಿ ಎಂದೂ ಸೋಲೇ ಇಲ್ಲ. ಇತರರ ಮುಖದಲ್ಲಿರುವ ನಗುವನ್ನು ಕಂಡು ಅವರು ಬಹಳ ಸಂತೋಷವಾಗಿದ್ದಾರೆ ಎಂದುಕೊಳ್ಳಬಾರದು. ಈ ನಗುವಿನ ಹಿಂದೆ ಅಪಾರವಾದ ನೋವು ತುಂಬಿರಬಹುದು, ಅಗಾಧವಾದ ವಿಷಾದವಿರಬಹುದು, ಅರಗಿಸಿಕೊಳ್ಳಲಾಗದಷ್ಟು ಕಷ್ಟಗಳ ಸರಮಾಲೆ ಇರಬಹುದು. ಯಾರನ್ನೂ ಅಂದಾಜಿಸಲು ಸಾಧ್ಯವಿಲ್ಲ. ಯಾರೂ ಒಂಟಿ ಎಂದು ಕೊರಗಬೇಕಾಗಿಲ್ಲ. ಪ್ರತಿಯೊಬ್ಬರೂ ಒಂಟಿಯಾಗಿಯೇ ಬರುತ್ತಾರೆ, ಒಂಟಿಯಾಗಿಯೇ ಇಹಲೋಕ ತ್ಯಜಿಸುತ್ತಾರೆ. ನಡುವೆ ಒಂದಷ್ಟು ದಿನಗಳು ಅವರಿವರೊಂದಿಗೆ ಬದುಕಿ ಅದನ್ನೇ ಶಾಶ್ವತವೆಂದು ನಂಬುವಷ್ಟರಲ್ಲಿ ಜೀವನ ಮುಗಿದಿರುತ್ತದೆ. ಯಾರೂ ಇಲ್ಲಿ ಅನಿವಾರ್ಯವಲ್ಲ. ದೂರಾಲೋಚನೆಯು ಹಲವು ಬಾರಿ ಮನುಷ್ಯನನ್ನು ಸಂಕಷ್ಟಗಳಿಂದ ಪಾರು ಮಾಡುತ್ತದೆ. ಅದೇ ದುರಾಲೋಚನೆಯು ಮನುಷ್ಯನನ್ನು ಅನೇಕ ಕಷ್ಟಗಳಿಗೆ ಈಡು ಮಾಡುತ್ತದೆ. ವ್ಯತ್ಯಾಸ ಅರಿತುಕೊಂಡು ಬಾಳು ಸವಿಸುವುದು ಅತ್ಯಂತ ಮಹತ್ವವನ್ನು ಪಡೆಯುತ್ತದೆ. ಮೌನವಾಗಿದ್ದಾರೆ ಎಂದ ಮಾತ್ರಕ್ಕೆ ಅವರು ಕೈಲಾಗದವರು ಎಂದರ್ಥವಲ್ಲ. ಅವರು ಹೆಚ್ಚಿನ ತಿಳುವಳಿಕೆಯುಳ್ಳವರು, ಪ್ರಾಜ್ಞರು ಆಗಿರಬಹುದು. ತಾಳ್ಮೆ ಮತ್ತು ಸಮಯ ಪ್ರಜ್ಞೆಯುಳ್ಳವರು ಆಗಿರಬಹುದೇ ಹೊರತು ಕೈಲಾಗದವರು ಅಲ್ಲ. ನಗುವಿನ ಹಿಂದೆ ವಂಚನೆಯ ಹುನ್ನಾರವಿರುತ್ತದೆ, ಅಳುವಿನ ಹಿಂದೆ ಮೋಸದ ಜಾಲವಿರುತ್ತದೆ, ಆತ್ಮೀಯತೆಯ ಹಿಂದೆ ದ್ರೋಹದ ಚಿಂತನೆ ಇರುತ್ತದೆ, ಕಾಳಜಿಯ ಹಿಂದೆ ಸ್ವಲಾಭದ ಹುಳುಕು ಇರುತ್ತದೆ, ಕರುಣೆಯ ಹಿಂದೆ ಸೇಡಿನ ಮನೋಭಾವ ಇರುತ್ತದೆ. ಇದೇ ಇಂದಿನ ದಿನಮಾನದ ಅಸಲಿಯತ್ತು. ಜೀವನದಲ್ಲಿ ಬರುವ ಸುಂದರ ಕ್ಷಣಗಳನ್ನು ಪ್ರತಿದಿನವೂ ಅನುಭವಿಸಬೇಕಾದರೆ ನಮ್ಮ ಜೊತೆಯಲ್ಲಿ ಉತ್ತಮ ಸಂಸ್ಕಾರ ಹೊಂದಿದ ಮನುಷ್ಯರಿರಬೇಕು. ಅವರು ಸದಾಕಾಲವೂ ಸುಂದರವಾದ ನೆನಪುಗಳನ್ನು ಮತ್ತು ಸುಂದರವಾದ ಕ್ಷಣಗಳನ್ನು ಹುಟ್ಟುಹಾಕುತ್ತಲೇ ಇರುತ್ತಾರೆ. ಸದಾ ಸುಳ್ಳು ಹೇಳುವವರಿಗೆ ಅನುಮಾನ ಜಾಸ್ತಿ, ಸದಾ ಸತ್ಯ ಹೇಳುವವರಿಗೆ ಶತ್ರುಗಳು ಜಾಸ್ತಿ, ಸದಾ ಹಣ ಇರುವವರಿಗೆ ಚಟಗಳು ಜಾಸ್ತಿ, ಸದಾ ಬಡತನವಿರುವವನಿಗೆ ಖರ್ಚುಗಳು ಜಾಸ್ತಿ, ಸದಾ ನಗುತ್ತಿರುವವನಿಗೆ ನೋವುಗಳು ಜಾಸ್ತಿ, ಸದಾ ತಾಳ್ಮೆ ಇರುವವನಿಗೆ ಪರೀಕ್ಷೆಗಳು ಜಾಸ್ತಿ. ನಾನು ಬದಲಾಗುವ ಅವಶ್ಯಕತೆ ಇಲ್ಲ, ನಾನು ಹೇಗಿದ್ದೇನೆಯೋ ಹಾಗೆ ಇರುತ್ತೇನೆ, ಇತರರು ನಾನು ಹೇಗಿದ್ದೇನೆಯೋ ಹಾಗೇ ಒಪ್ಪಿಕೊಳ್ಳಬೇಕು ಎಂಬ ಅಹಂಕಾರದ ಮಾತು ಮತ್ತು ನಡತೆ ಸರಿಯಲ್ಲ. ಸಮಯ ಸಂದರ್ಭಗಳಿಗೆ ಅನುಗುಣವಾಗಿ ಬದಲಾವಣೆ ಹೊಂದುವುದು ಪ್ರಗತಿಗೆ ದಾರಿ. ಹೊಗಳಿಕೆಗೆ ಹಿಗ್ಗಿ ಸಂತಸ ಪಡಬಾರದು, ತೆಗಳಿಕೆಗೆ ಕುಗ್ಗಿ ಕುಸಿಯಬಾರದು. ಏಕೆಂದರೆ ಹೊಗಳಿಕೆಯ ಹಿಂದೆ ಸ್ವಾರ್ಥವಿರುತ್ತದೆ ಮತ್ತು ತೆಗಳಿಕೆಯ ಹಿಂದೆ ಕಲಿಯಬೇಕಾದ ಪಾಠಗಳು ಇರುತ್ತವೆ. ಹೊಗಳಿಕೆ ಸಿಹಿಯಾದರೂ ಫಲಿತಾಂಶ ಕಹಿ, ತೆಗಳಿಕೆ ಕಹಿಯಾದರೂ ಫಲಿತಾಂಶ ಸಿಹಿ. ಮನೆಯಲ್ಲಿ ಬೆಳಗುವ ಪ್ರತಿಯೊಂದು ದೀಪವೂ ಮನೆಯನ್ನು ಬೆಳಗುವಂತೆ ಆಡುವ ಪ್ರತಿ ಮಾತು ಇತರರ ಮನಸ್ಸನ್ನು ಗೆಲ್ಲುವಂತಿರಬೇಕು, ಮಾರ್ಗದರ್ಶನ ಮಾಡುವಂತಿರಬೇಕು, ಮನಸ್ಸನ್ನು ಮುದಗೊಳಿಸುವಂತಿರಬೇಕು.
ಜೀವನವನ್ನು ಪ್ರಯಾಣ, ಪ್ರಯಾಸ, ಪ್ರವಾಸ, ಪ್ರಯೋಗ ಇತ್ಯಾದಿಯಾಗಿ ಬದಲಾಯಿಸಿಕೊಳ್ಳುವುದು ನಮ್ಮ ಕೈಯಲ್ಲಿಯೇ ಇದೆ. ಬೆರೆತು ನಡೆದರೆ ಪ್ರಯಾಣವಾಗುತ್ತದೆ, ಸಂಕುಚಿತವಾಗಿ ನಡೆದರೆ ಪ್ರಯಾಸವಾಗುತ್ತದೆ, ಸನ್ಮಿತ್ರರೊಂದಿಗೆ ನಡೆದರೆ ಪ್ರವಾಸವಾಗುತ್ತದೆ, ಹೊಸತನ್ನು ಗುರುತಿಸಿದರೆ ಪ್ರಯೋಗವಾಗುತ್ತದೆ. ಅಕ್ಷರ ಕಲಿಸಿದವರು ಮಾತ್ರ ಗುರುವಲ್ಲ. ಜೀವನದಲ್ಲಿ ನಾವು ಭೇಟಿಯಾಗುವ ಪ್ರತಿಯೊಬ್ಬರೂ ನಮಗೆ ಒಂದಲ್ಲ ಒಂದು ಪಾಠ ಕಲಿಸಿಯೇ ಹೋಗುತ್ತಾರೆ. ಪ್ರತಿ ಪಾಠಕ್ಕೂ ಒಬ್ಬೊಬ್ಬ ಗುರು ನಮಗೆ ದೊರೆಯುತ್ತಾರೆಂದು ಭಾವಿಸಿದರೆ ನಾವು ಯಾರನ್ನೂ ದ್ವೇಷಿಸುವುದಿಲ್ಲ. ನಮ್ಮ ಮನಸ್ಥಿತಿ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಸದಾಕಾಲ ಧನಾತ್ಮಕವಾಗಿ ಆಲೋಚಿಸಿ ಧೈರ್ಯವಂತರಾಗಿರಿ. ಯಶಸ್ಸು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಅಪಯಶಸ್ಸು ಎನ್ನುವುದು ನಿಮ್ಮ ಬಳಿ ಸುಳಿಯುವುದೂ ಇಲ್ಲ. ಉದ್ದೇಶಿಸಿರುವ ಕೆಲಸಗಳನ್ನು ಮಾಡಲು ಕೈಗೊಳ್ಳುವ ನೇರವಾದ ಹಾಗೂ ಸರಿಯಾದ ಮಾರ್ಗದಲ್ಲಿ ನಡೆಯುವವನು ಮಹತ್ವಾಕಾಂಕ್ಷಿ ಆಗಿರುತ್ತಾನೆ. ಅಡ್ಡದಾರಿಯಿಂದ ಗುರಿ ಸೇರಲು ಪ್ರಯತ್ನಿಸುವವನು ದುರಾತ್ಮ ಹಾಗೂ ದುರಾಶೆಯುಳ್ಳವನೂ ಆಗಿರುತ್ತಾನೆ. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.